ಸತತ ನಲವತ್ತು ವರ್ಷಗಳ ಸಂಶೋಧನಾ ಫಲದಿಂದ ಮಹಾರಾಷ್ಟ್ರದ ಸಂಶೋಧನಾಲಯದಿಂದ ಸೃಷ್ಟಿಯಾದ ನಾರಿ ಸುವರ್ಣ ಕುರಿ ಸಾಕಾಣಿಕೆಯಲ್ಲಿ ಗೋಕಾಕ್ ತಾಲೂಕಿನ ಹಡಗಿನಾಳ ಗ್ರಾಮದ ರೈತ ನಾರಿ ಸುವರ್ಣ ತಳಿ ಉತ್ಪತ್ತಿಯಲ್ಲಿ ದಿನದಿನಕ್ಕೆ ಹೆಚ್ಚಿನ ಲಾಭ ಗಳಿಸಿ ಕುರಿ ಸಾಕಾಣಿಕೆಯಲ್ಲಿ ಮಾದರಿ ಎನಿಸಿಕೊಂಡಿದ್ದಾರೆ. ನಾರಿ ಸುವರ್ಣ ಕುರಿಯ ತಳಿ ದಿನೇ ದಿನೇ ಅಭಿವೃದ್ಧಿಯಾಗುತ್ತಿದ್ದು, ಗೋಕಾಕ್ ತಾಲೂಕಿನ ಹಡಗಿನಾಳ ಗ್ರಾಮದ ರೈತ ಸಿದ್ದಪ್ಪ ಮುತ್ಯಪ್ಪ ಐದುಡ್ಡಿ ಇವರು ಈ ತಳಿಯನ್ನು ಅಭಿವೃದ್ಧಿಪಡಿಸುತ್ತಿರೋದು ಹೆಮ್ಮೆಯ ವಿಷಯ.
ಸುವರ್ಣ ಕುರಿ ಸಾಕಿ ಇಪ್ಪತ್ತೆರಡು ತಿಂಗಳು ಆತ್ರಿ. ಅದರಿಂದ ಐದು ಕುರಿಯಿಂದ ಅರವತ್ತೈದು ಕುರಿ ಆಗ್ಯಾವು. ನಾವು ಸಾಕಾಣಿಕೆ ಚಲೋ ಮಾಡಿದ್ರಿ. ಮತ್ತು ಕಬ್ಬಿನಕ್ಕಿಂತ ಲಾಭ ಐತಿ ಇದ್ರಾಗ. ಮತ್ತು ಒಂದು ಕುರಿ ನಾಲ್ಕ ಮೂರ ಇಳ್ತೈತಿ, ಕಮ್ಮಿ ಅಂದ್ರೆ ಎರಡಾರ ಇಳ್ತೈತಿ. ಹಂಗೆ ಒಂದೊಂದು ಒಂದು ಇಳ್ತಾವು. ಇದಕ್ಕೂ ನಾಲ್ಕು ಹೊತ್ತು ಮೇವು ಹಾಕ್ಬೇಕು. ಹೊಟ್ಟೆ ತುಂಬ ಮೇಸಾವ್ರಿದ್ರೆ ಅನುಕೂಲ ಮಾಡ್ಕೊಂಡು ಒಯ್ರಿ. ಮತ್ತು ಮೇಸುನ್ ಕಡಿಮೆ ಆಗಬಾರ್ದು. ಯಾರೋ ಬರೋರಿದ್ರೆ ಹಡಗಿನಾಳ ಕ್ರಾಸ, ಇಲ್ಲೇ ಹಡಗಿನಾಳ ಕ್ರಾಸ್ನ ಒಂದು ನೂರು ಮೀಟ್ರ್ ನಮ್ಮ ಮನೆ ಐತಿ. ಯಾರ ಒಯ್ಯವ್ರಿದ್ರ ಅಂದ್ರೆ ಮರಿಗಳ ಕುರಿ ಕೊಡುದವ್ರು ನಮ್ಮ ಒಂದು ಹತ್ತು ಕುರಿ ಹತ್ತು ಮರಿ ಕೊಡುದವು. ಅದಕ್ಕಾಗಿ ಯಾರ ಒಯ್ಯವ್ರಿದ್ರೆ ಸಂಪರ್ಕ ಮಾಡ್ರಿ.
ನಿಮ್ಮ ಹೆಸರೇನು?
ಸಿದ್ದಪ್ಪ ಮುತ್ತಪ್ಪ ಐದುಡ್ಡಿ ಸಾಕಿ, ಬೆಳಗಾವಿ ಜಿಲ್ಲಾ.
ಏನು ರೇಟ್ ತಗ ಅದಾವ ರೀ?
ಇವು ಒಂದು ಕುರಿಗೆ ರೀ, ಗಬ್ಬದ ಕುರಿ ಆದ್ರೆ ನಲ್ವತ್ತೈದು ಸಾವಿರ ರೂಪಾಯಿ ರೀ. ಮತ್ತು ಮರಿ ಆದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಒಂದ್ರಿ ಮಾರಾಟ ಐತ್ರಿ.
ಪ್ರತಿ ಗ್ರಾಮ, ತಾಲೂಕು, ಜಿಲ್ಲೆಯಾದ್ಯಂತ ಈಗ ನಾರಿ ಸುವರ್ಣ ತಳಿಯ ಕುರಿ ಸಾಕಾಣಿಕೆ ಭರಾಟೆ ಜೋರಾಗಿದೆ. ಇನ್ನು ಗೋಕಾಕ್ ತಾಲೂಕಿನ ಹಡಗಿನಾಳ ಗ್ರಾಮದ ಸಿದ್ದಪ್ಪ ಮುತ್ಯಪ್ಪ ಐದುಡ್ಡಿ ಎನ್ನುವವರು ಮಹಾರಾಷ್ಟ್ರದ ಫಲ್ಟಾನ್ನ ನಿಂಬರ್ಕರ್ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ಈ ತಳಿಯ ಕುರಿಗಳ ಸಾಕಣೆ ಕುರಿತು ತರಬೇತಿ ಪಡೆದು ನಂತರ ಈ ತಳಿಯನ್ನು ನಾವು ಸಾಕಿ ಲಾಭ ಗಳಿಸಿದಂತೆ ನಮ್ಮವರು ಸಾಕಿ ಲಾಭ ಮಾಡಿಕೊಳ್ಳಬೇಕೆಂಬ ಸಂಕಲ್ಪದಿಂದ ಕುರಿಗಳನ್ನು ತಂದು ಯಶಸ್ಸು ಕಂಡು ಸಾಕುವವರು ಇದರತ್ತ ಮುಖ ಮಾಡುವಂತೆ ಮಾಡಿದ್ದಾರೆ. ಈಗ ಜಿಲ್ಲಾದ್ಯಂತ ಸುವರ್ಣ ತಳಿ ಕುರಿಗಳನ್ನ ಕೊಂಡೊಯ್ಯಲು ಕುರಿಗಾಹಿಗಳು ಹಡಗಿನಾಳ ಗ್ರಾಮದ ಸಿದ್ದಪ್ಪ ಫಾರ್ಮಿಗೆ ಬರ್ತಾ ಇದ್ದಾರೆ. ಈ ತಳಿ ಕುರಿಯ ನಿರ್ವಹಣೆ ಅಷ್ಟೇನು ಕಷ್ಟವಲ್ಲ. ಈ ತಳಿಯ ಕುರಿಗಳು ಬಿದಿರು, ತೆಂಗಿನ ಗರಿಗಳಿಂದ ಶೆಡ್ ನಿರ್ಮಿಸಿ ಅದರಲ್ಲೇ ಮೇವು ಹಾಕಿ ಸಾಕುವುದಾಗಿದೆ. ಹಾಗಾಗಿ ಇವುಗಳ ನಿರ್ವಹಣೆ ಕಷ್ಟವಲ್ಲ. ಅಲ್ಲದೆ ಮಾಮೂಲಿ ಕುರಿಗಳಿಗೆ ನೀಡುವ ಔಷಧೋಪಚಾರವನ್ನೇ ಈ ತಳಿಗೂ ನೀಡಲಾಗುತ್ತೆ ಅಂತ ಸಾಕಾಣಿಕೆದಾರ ಸಿದ್ದಪ್ಪ ಮುತ್ಯಪ್ಪ ಐದುಡ್ಡಿ ಅವರು ಹೇಳಿದ್ದಾರೆ.
ನಾರಿ ಸುವರ್ಣ ಕುರಿಗಳನ್ನು ನಾವು ತೆಗೆದುಕೊಂಡು ಬಂದು ಇಲ್ಲಿ ಅವನ ಸುಧಾರಣೆ ಮಾಡಿ ಬೆಳೆಸಿ, ಇವತ್ತಿನ ದಿವಸ ನಾವು ಅಲ್ಲಿಂದ ತೊಗೊಂಬಂದು ಇಲ್ಲಿ ನಮ್ಗೆ ಬೆಳೆಸಿ, ನಾವು ಮತ್ತು ಸಿದ್ದಪ್ಪನವ್ರು ಸೇರಿ ಇಲ್ಲಿ ಬೆಳವಣಿಗೆ ಮಾಡಿಸೀವಿ.
ಅಲ್ಲಿಂದ ತಂದು ನಾವು ಕುರಿಗಳನ್ನ ಮೂರು ನಾಲ್ಕು ಎರಡು ಮೂರು ನಾಲ್ಕು ಈ ತರ ಮರಿ ಆಗ್ತಾವ. ಇದರಿಂದ ಆದಾಯ ಆ, ಅಗದಿ ಅರ್ಜೆಂಟ್ನ ಆದಾಯ ತಗೋಬೋದು, ಅಗದಿ ಸುಲಭದ ರೀತಿಯೊಳಗೆ ಬದುಕಿಸ್ಬೋದು. ಮತ್ತು ಇದ್ರ ಬದಲು ನಿರ್ವಹಣೆನೂ ಭಾಳ ಸುಲಭ ಐತಿ. ಮೇವುಗಳನ್ನು ಏನ ನಾವೇನು ಲೋಕಲ್ ಮೇವು ಹಾಕ್ತೀವಿ ಇವನ್ನ ಹಾಕ್ಬೋದು, ಹೊಟ್ಟ ಕಾಳ ಮತ್ತು ನಮ್ಮ ಈಗ ಸಜ್ಜಿ ಮೇವ. ನಾವು ಒಂದೊಂದು ಸಲ ಮೇವು ಇಲ್ದಾಗ ವಾಡಿ ಸಹಿತ ಹಾಕಿವಿ. ಇದನ್ನ ಹಾಕಿ ಬೆಳೆಸಿದ್ರು ನಮಗೆ ಚಲೋ ಆದಾಯ ಬಂದೈತಿ. ಇದರ ಸದುಪಯೋಗ ನಮ್ಮ ಸುತ್ತಲೂ ಮುತ್ತಲಿರುವಂಥ ಎಲ್ಲ ಗ್ರಾಮಸ್ಥರು ತಗೋಬೇಕು, ನಮ್ಮ ಜೊತೆಗೆ ಅವರು ಬೆಳಿಬೇಕು ಅನ್ನೋದು ನಮ್ಮ ಸಂಕಲ್ಪ. ಯಾಕಂದ್ರೆ ಒಬ್ಬರಿಂದ ಏನು ಮಾಡೋಕ್ಕಾಗೋದಿಲ್ಲ, ನಾವು ಬೆಳಿಬೇಕು, ನಮ್ಮ ಊರು ಬೆಳಿಬೇಕು, ನಮ್ಮ ದೇಶ ಬೆಳಿಬೇಕು. ಅದಕ್ಕೋಸ್ಕರ ನಾವು ಮಾಡೀವಿ. ನಮ್ಗೆ ಆದಾಯ ಹೆಚ್ಚಿನ ಆದಾಯ ಬಂದೈತಿ. ಇದ್ರ ಸದುಪಯೋಗ ನೀವು ತಗೊಂಡ ನೀವು ಬೆಳೆಸಿದ್ರ ನಿಮ್ಮ ಜೀವನದಾಗೂ ಇದೊಂದು ಆದಾಯ ಬರ್ತೈತಿ. ಇದರಿಂದ ನಾವು ಆರ್ಥಿಕವಾಗಿ ಸಬಲರಾಕೋ, ಸದೃಢ ಹಾಕೋ. ಜೊತೆಗೆ ನಮ್ಮ ಕಲ್ಚರನ್ನ ಅಂದ್ರೆ ನಾವು ಕುರಿಗಳನ್ನ ಆಗಿನ ಕಾಲಕ್ಕೆ ಹೆಂಗಿತ್ತಂದ್ರ ಏನೂ ಕಾ ಸಾಧನೆ ಮಾಡಕ್ ಆಗಲ್ದವನು ಕುರಿ ಕಾಯಕ್ ಕಳಿಸ್ತಾರ. ಈಗ ಹಂಗಲ್ಲ, ಏನಾರ ಸಾಧನೆ ಮಾಡ್ಬೇಕಂದ್ರೆ ಕುರಿ ಮಾಡ್ಬೇಕು ಅಂತ ಕಾಲಿದ. ಅದಕ್ಕೆ ನಾವು ಇದ್ರ ಸದುಪಯೋಗ ಮಾಡ್ಕೊಂಡೋದು, ನೀವು ಇದ್ರ ಸದುಪಯೋಗ ಮಾಡ್ಕೊಳತ್ತೇಳಿ ನಮ್ಮದೊಂದು ವಿನಂತಿ ಐತಿ. ಇದೊಂದು ಇದರಿಂದ ಇದ್ರ ಮುಖಾಂತರ ಇವತ್ತಿನ ಈ ಪತ್ರಿಕಾ ಗೋಷ್ಠಿ ಮುಖಾಂತರ ನಿಮ್ಮೆಲ್ಲರಿಗೂ ಒಂದು ನಮ್ಮ ಸಂದೇಶ, ಒಂದು ವಿನಂತಿ, ನೀವು ಇದ್ರ ಸದುಪಯೋಗ ಮಾಡ್ಕೋರಿ, ಇದರಂತೆ ನೀವು ಬೆಳೆಸ್ರಿ, ಉಳಿಸ್ರಿ, ಬಾಳಸ್ರಿ ಅಂತಕ್ಕಂಥ ಮಾತನ್ನ ನಿಮ್ಗೆ ಕಿವಿ ಮಾತಾಗಿ ನಾ ಎಲ್ಲರ ಸಾರ್ವಜನಿಕವಾಗಿ ಸರ್ವೇ ಜನ ಸುಖಿನ ಭವಂತ ಅನ್ನುವಂಗ ಎಲ್ಲರೂ ಬೆಳಿಬೇಕು, ಎಲ್ಲರೂ ಚಲೋ ಆಗ್ಬೇಕು ಅನ್ನೋ ಉದ್ದೇಶ ನಮ್ಮದೈತಿ. ಅದಕ್ಕೆ ನಮ್ಮ ಇದ್ರ ಜೊತೆಗೆ ನಮ್ಮ ಸಿದ್ದಪ್ಪನ ಐದುಡ್ಡಿ ಅವರ ಆಗ್ಲಿ ಈಗಾಗಲೇ ನಾವು ಶೆಡ್ ಮುಂದೆ ಇದೀವಿ. ನಮ್ಮ ಕುರಿಗಳು ಸಹಿತ ಸಿದ್ದಪ್ಪನ ಮುಂದೆ ಅವರ ಸಾಕಿದಾರ, ಅವ್ರು ಬೆಳೆಸಿದಾರ. ಕುರಿಗಳ ಮೂರು ಇಳಿದಾವು, ನಾಲ್ಕು ಇಳಿದಾವು, ಎರಡು ಇಳಿದಾವು, ಟಗರುಗಳು ಅದಾವು, ಉಯಿತ ದಾಖಲಾತಿ ಅದಾವ. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ ನಾವು ಹೆಬ್ಬಾಳದಲ್ಲಿ ಹೆಬ್ಬಾಳದಲ್ಲಿ ನಾವು ದಾಖಲೆಗಳನ್ನ ಇಲ್ಲಿಂದ ನಾವು ಬ್ಲಡ್ ಟೆಸ್ಟ್, ಕುರಿಗಳಲ್ಲಿ ಬ್ಲಡ್ ಟೆಸ್ಟ್ ತಗೊಂಡ ಬ್ಲಡ್ ಅನ್ನ ಬೆಂಗಳೂರಿಗೆ ಕೊಟ್ಟು ಕಳಿಸಿ ಹೆಬ್ಬಾಳದಲ್ಲಿ ನಾವು ಚೆಕ್ ಮಾಡಿಸಿದ ಪ್ರಕಾಂತರ ನಾರಿ ಸುವರ್ಣ ಕುರಿಗಳು ಬಿ ಬಿ ಹಾಗೂ ಬಿ ಡಬ್ಲ್ಯೂ ಈ ತರ ರಿಪೋರ್ಟ್ಗಳದಾವು, ಎಲ್ಲ ಹೋಮಿಯೋ ಅದಾವು. ನೀವು ಯಾರಾದರೂ ಹಂಗೇನೇ ಇದ್ರು ಬಂದ ನೀವು ರಿಸ್ ಇದನ್ನ ಬ್ಲಡ್ ಟೆಸ್ಟ್ ಮಾಡಿಸಿ ನೋಡ್ಬೋದು, ಅದಕ್ಕೂ ನಾವು ರೆಡಿ ಅದು.